ಗ್ಯಾರಂಟಿಗಳು ಈ ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಕೊಟ್ಟಿಲ್ಲ ಇಂಥ ಒಂದು ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಸರ್ಕಾರ ಯಾವುದಾದ್ರೂ ಇದೆ ಅದು ಕಾಂಗ್ರೆಸ್ ಸರ್ಕಾರ ಅದನ್ನು ನಾವು ಯಾರು ಕೂಡ ಮರಬಾರ್ದು ಈ ಗ್ಯಾರಂಟಿಗಳನ್ನು ನೋಡಿ ಬೇರೆ ಕಾಪಿ ಮಾಡಿದ್ರು ಬಿ ಜೆ ಪಿಯವರು ಮಧ್ಯಪ್ರದೇಶ್ ರಾಜಸ್ಥಾನಲ್ಲೆಲ್ಲ ಹಾಗಾಗಿ ಅವರಿಗೆ ಒಂದು ರೀತಿ ಕಾಂಗ್ರೆಸ್ ಬಗ್ಗೆ ಅಸಹ್ಯಾಗ್ಬಿಟ್ಟಿದೆ ಎಲ್ಲಿ ಏನಾಗುತ್ತೋ ಕಾಂಗ್ರೆಸ್ ಬಂದ್ಬಿಟ್ಟು ನಾವೆಲ್ಲ ಏನು ಮಾಡಬೇಕು ಅಂತ ದಯಮಾಡಿ ಅರ್ಥ ಮಾಡ್ಕೊಂಡ್ರಿ ಜಾತ್ಯವಾಗಿ ಯಾವುದಾದರೂ ಈ ಪ್ರಪಂಚದಲ್ಲಿ ಪಕ್ಷ ಏನಾದರೆ ಅದು ಕಾಂಗ್ರೆಸ್ ಪಕ್ಷ ಎಲ್ಲ ಧರ್ಮ ಎಲ್ಲ ಜಾತಿ ಎಲ್ಲನೂ ಪ್ರೀತಿ ಮಾಡುವಂಥ ಪಕ್ಷ ಕೊಡವರು ಮೇಲು ಕೀಳು ಯಾವುದು ಯಾವ ಜಾತ್ಯಾತೀತವಾಗಿ ಎಲ್ಲ ಮಾನವ ಕುಲ ಉದ್ಧಾರಬೇಕು ಮಾನವ ಧರ್ಮಕ್ಕೆ ಹೇಳಬೇಕು ಅನ್ನತಕ್ಕಂಥ ಕಾಂಗ್ರೆಸ್ ಪಕ್ಷ ಈ ಪಕ್ಷಕ್ಕೆ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ಕೊಳಕ್ಕೆ ಹೇಳಿಕೆ ಪಕ್ಷ ನನಗೆ ಏನು ಮಾಡಿದೆ ಅಂತ ನಾನು ನಾನೇನು ಪಕ್ಷಕ್ಕೆ ಮಾಡಿದ್ದೀನಿ ಅನ್ನೋದು ಭಾಳ ಮುಖ್ಯ ಇಂಥ ಒಂದು ಕೆಲಸವನ್ನು ನಾವೆಲ್ಲ ಕೂಡ ಮಾಡೋಣ ಮತ್ತು ಯುವ ಇಡೀ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಮಕ್ಕಳು ಬಿ ಜೆ ಪಿ ಜೆ ಡಿ ಎಸ್ ಅವರು ಮುಂದಾಗೊಂಡಿದ್ದಾರೆ ಹೆ ಮಕ್ಕಳು ಬಿ ಜೆ ಪಿ ಜೆ ಡಿ ಎಸ್ ಅವ್ರು ಮುಂದಾಗೊಂಡಿದ್ದಾರೆ ನಮ್ಮ ಮಕ್ಕಳಿಗೆ ಬರೆಯ ಪಾಠ ಕಲ್ಪಾಗುತ್ತೆ ಏಕೆಂದರೆ ಕೋಮುವಾದಿ ಜೊತೆಗೆ ಸೇರ್ಕೊಂಡಿರ್ತಕ್ಕಂಥದ್ದು ದೊಡ್ಡ ದೊಡ್ಡ ಕೋಮುವಾದಿ ಜೆ ಡಿ ಎಸ್ ಈ ಎರಡೂ ಪಕ್ಷಗಳನ್ನು ಕಿತ್ತು ಹೋಗಿದ್ರೆ ಈ ರಾಜಕೀಯ ದೇಶಕ್ಕೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಯಾವುದಾದ್ರೂ ಅವ್ರ ತಾಲೂಕಿನಲ್ಲಿ ಯಾವುದೋ ಕ್ಷೇತ್ರದಲ್ಲಿ ಏನಾದರೂ ಸಣ್ಣಪಟ್ಟ ಪ್ರಕಟಣೆಗಳನ್ನೆಡೆದ್ರೆ ತಕ್ಷಣ ನಾವೆಲ್ಲ ಹಿರಿಯ ದಿಕ್ಕು ನಿರ್ಮಾಣಗಳು ಅದು ಸ್ಪಂದಿಸಿ ಶಕ್ತಿಯನ್ನು ಕೊಡೋ ಪ್ರಕೃತ ಅವೆಲ್ಲ ಮುಖಂಡರು ಮಾಡಬೇಕು ಆಗ ಕಾರ್ಯಕರ್ತ ಹೊರ ಬಂದು ಪ್ರಸ್ತಾವ ಮಾಡಲಿಕ್ಕೆ ಇಷ್ಟಪಡ್ತಾರೆ